ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಫಲಸ್ತೀನದ ಒಂದು ನಗರ ಕತ್ತಲೆಯಲ್ಲಿ ಮುಳುಗಿದೆ, ಯುದ್ಧದಿಂದ ಧ್ವಂಸಗೊಂಡಿದೆ. ಬೀದಿಗಳು ಧೂಳು ಮತ್ತು ಕಲ್ಲುಗಳಿಂದ ತುಂಬಿವೆ. ಮನೆಗಳು ಕುಸಿದು, ಗೋಡೆಗಳು ಒಡೆದು, ನೆನಪುಗಳು ಮಾತ್ರ ಉಳಿದಿರುವ ಅವಶೇಷಗಳ ಮಧ್ಯೆ ಒಬ್ಬ ಮಹಿಳೆ, ಅಮ್ಮ ಯಹ್ಯಾ, ತನ್ನ ಕುಸಿದ ಮನೆಯ ಮುಂದೆ ನಿಂತಿದ್ದಾಳೆ. ಬಾಂಬ್ ದಾಳಿಯಲ್ಲಿ ಅವಳ ಮನೆ ಧ್ವಂಸವಾಯಿತು. ಅವಳ ಮಗಳು ಅವಳ ಕೈಯಿಂದ ಶಾಶ್ವತವಾಗಿ ಕಿತ್ತುಕೊಳ್ಳಲ್ಪಟ್ಟಳು. ಎಲ್ಲವನ್ನೂ ಕಳೆದುಕೊಂಡರೂ ಅವಳು ಈ ಅವಶೇಷಗಳ ಮಧ್ಯೆ ಮರಳಲು ನಿರ್ಧರಿಸಿದಳು. ಶಿಬಿರಗಳ ಗದ್ದಲ ಮತ್ತು ನೋವು ಅವಳಿಗೆ ಸಹಿಸಲಾಗಲಿಲ್ಲ. ತನ್ನ ನೆನಪುಗಳಿರುವ ಈ ಮಣ್ಣಿನಲ್ಲಿ ಎಷ್ಟೇ ಧ್ವಂಸವಾದರೂ ಅವಳು ಬದುಕಲು ಬಯಸಿದಳು. ಯುದ್ಧವು ಮನುಷ್ಯರ ಜೀವನವನ್ನು ಹೇಗೆ ನಾಶಪಡಿಸುತ್ತದೆ, ಅದಕ್ಕೆ ವಿರುದ್ಧವಾಗಿ ಅವರು ತೋರುವ ಬದುಕುವ ಶಕ್ತಿಯನ್ನು ಈ ಕಥೆಯ ಮೂಲಕ ಚಿತ್ರಿಸಲು ಪ್ರಯತ್ನಿಸಲಾಗಿದೆ. ಅಮ್ಮ ಯಹ್ಯಾ ತನ್ನ ಮನೆಯ ಅವಶೇಷಗಳನ್ನು ಸ್ವಚ್ಛಗೊಳಿಸಲು ಆರಂಭಿಸಿದಳು. ಒಡೆದ ಕಲ್ಲುಗಳನ್ನು ತೆಗೆದು, ಧೂಳನ್ನು ಒರೆಸಿ, ಬಿದ್ದಿದ್ದ ಪೀಠೋಪಕರಣಗಳನ್ನು ಸರಿಪಡಿಸಿದಳು. ಪ್ರತಿ ಹೆಜ್ಜೆಯಲ್ಲೂ ನೋವು ಅವಳನ್ನು ಹಿಂಬಾಲಿಸಿತು, ಆದರೆ ಅವಳ ಒಳಗಿನ ಧೈರ್ಯವು ಅದನ್ನು ಮೀರಿತು. ಒಂದು ಛಾವಣಿಯೋ ಬಾಗಿಲೋ ಇಲ್ಲದಿದ್ದರೂ ಈ ಸ್ಥಳವು ಅವಳದೇ ಆಗಿತ್ತು. ಅದನ್ನು ಬಿಟ್ಟುಕೊಡಲು ಅವಳಿಗೆ ಸಾಧ್ಯವಾಗಲಿಲ್ಲ. ಸ್ನಾನಗೃಹಕ್ಕೆ ತಲುಪಿದಾಗ ಅದು ಸಂಪೂರ್ಣವಾಗಿ ತೆರೆದಿತ್ತು. ಗೋಡೆಗಳು ಕುಸಿದಿದ್ದವು, ನೆಲದ ಟೈಲ್ಗಳು ಒಡೆದು ಹೋಗಿದ್ದವು. ಅವಳು ಹಳೆಯ ಬಟ್ಟೆಯನ್ನು ತೆಗೆದು ಅದನ್ನು ಬಳಸಿ ಆ ಸ್ಥಳವನ್ನು ಮರೆಮಾಡಲು ಪ್ರಯತ್ನಿಸಿದಳು. ಸ್ವಲ್ಪ ಗೌಪ್ಯತೆಯನ್ನು ಕಾಪಾಡಲು ಅವಳಿಗೆ ಅಷ್ಟೇ ಬೇಕಾಗಿತ್ತು. ಯುದ್ಧವು ಎಲ್ಲವನ್ನೂ ಧ್ವಂಸಗೊಳಿಸಿದರೂ ಅವಳ ಸ್ವಾಭಿಮಾನವನ್ನು ಅವಳು ಕಾಪಾಡಿಕೊಂಡಿದ್ದಳು. ಅವಳಿಗೆ ತಿಳಿಯದೆ ದೂರದಲ್ಲಿ ಒಬ್ಬ ಇಸ್ರೇಲ್ ಸೈನಿಕ ಅವಳನ್ನು ಗಮನಿಸುತ್ತಿದ್ದ. ಹತ್ತಿರದ ಕಟ್ಟಡದ ಮೇಲಿಂದ ಅವನು ಅವಳ ಪ್ರತಿ ಚಲನೆಯನ್ನು ಗಮನಿಸಿದ. ಈ ಮಹಿಳೆ ಏಕೆ ಇಂತಹ ಧ್ವಂಸವಾದ ಸ್ಥಳಕ್ಕೆ ಮರಳುತ್ತಿದ್ದಾಳೆ? ಅವನ ಮನಸ್ಸಿನಲ್ಲಿ ಪ್ರಶ್ನೆಗಳು ಎದ್ದವು. ಉತ್ತರವಿಲ್ಲದೆ ಒಂದು ವಿಚಿತ್ರ ಕುತೂಹಲ ಅವನನ್ನು ಆವರಿಸಿತು. ಅವಳನ್ನು ಇನ್ನೂ ಹತ್ತಿರದಿಂದ ನೋಡಲು ಅವನು ನಿರ್ಧರಿಸಿದ. ಶಬ್ದ ಮಾಡದೆ ಅವನು ತನ್ನ ಮನೆಯ ಸಮೀಪಕ್ಕೆ ಚಲಿಸಿದ. ಕತ್ತಲಿನ ಮರೆಯಲ್ಲಿ ಅವನು ಅವಳ ಸ್ನಾನಗೃಹಕ್ಕೆ ಸಮೀಪಿಸಿದ. ಬಟ್ಟೆಯಿಂದ ಮರೆಯಾದ ಆ ಸ್ಥಳಕ್ಕೆ ಅವನು ಒಂದು ಹೆಜ್ಜೆ ಇಟ್ಟ ಕೂಡಲೇ ಒಡನೆಯೇ ವಿಚಿತ್ರ ಶಬ್ದ ಕೇಳಿತು. ತಿರುಗಿ ನೋಡಿದಾಗ ದೊಡ್ಡ ಭಯಾನಕ ನಾಯಿಗಳ ಗುಂಪು ಅವಶೇಷಗಳಿಂದ ಎದ್ದಂತೆ ಅವನ ಕಡೆಗೆ ಓಡಿಬಂದವು. ನಾಯಿಗಳು ಅವನನ್ನು ಆಕ್ರಮಿಸಿದವು. ಅವನಿಗೆ ಶಸ್ತ್ರಾಸ್ತ್ರವನ್ನು ಎತ್ತಲು ಸಮಯವೂ ಸಿಗಲಿಲ್ಲ. ಅವನ ಕೂಗುಗಳು ಕತ್ತಲೆಯಲ್ಲಿ ಕರಗಿಹೋದವು. ಅವನ ದೇಹ, ಶಸ್ತ್ರಾಸ್ತ್ರ ಎಲ್ಲವೂ ಆ ನಾಯಿಗಳ ಶಕ್ತಿಯ ಮುಂದೆ ಕಾಣೆಯಾಯಿತು. ಅಮ್ಮ ಯಹ್ಯಾಗೆ ಏನೂ ತಿಳಿಯಲಿಲ್ಲ. ಅವಳು ತನ್ನ ಬಟ್ಟೆಯನ್ನು ತೂಗಿ ಹಾಕುವ ಕೆಲಸದಲ್ಲಿ ಮುಳುಗಿದ್ದಳು. ಒಡನೆಯೇ ನಾಯಿಗಳ ಶಬ್ದ ಮತ್ತು ಕೂಗು ಕೇಳಿತು. ನಂತರ ಒಂದು ಭಯಾನಕ ಮೌನ.
ಹೃದಯ ಬಡಿದರೂ ಏನೂ ಅರ್ಥವಾಗದೆ ಅವಳು ತನ್ನ ಕೆಲಸವನ್ನು ಮುಂದುವರೆಸಿದಳು. ಬೆಳಿಗ್ಗೆ ಅವಳು ಹೊರಗೆ ಬಂದಾಗ ಒಬ್ಬ ಸೈನಿಕನ ಶಸ್ತ್ರಾಸ್ತ್ರ ಮತ್ತು ರಕ್ತದ ಕಲೆ ಮಾತ್ರ ಕಂಡಳು. ದೇಹವೋ ಸೈನಿಕನು ಎಲ್ಲಿರುವುದು ತಿಳಿಯಲಿಲ್ಲ. ಏನಾಯಿತು ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಆದರೆ ಒಂದು ಅಗೋಚರ ಶಕ್ತಿಯು ತನ್ನನ್ನು ರಕ್ಷಿಸಿತು ಎಂದು ಅವಳಿಗೆ ಭಾಸವಾಯಿತು. ಆ ಕುಸಿದ ಮನೆಯ ಅವಶೇಷಗಳ ಮಧ್ಯೆ ತಾನು ಒಂಟಿಯಲ್ಲ ಎಂದು ಅವಳು ನಂಬಿದಳು. ಆದರೆ ಫಲಸ್ತೀನದ ಜನರ ನಿಜವಾದ ನೋವುಗಳನ್ನು ಮತ್ತು ಯುದ್ಧದ ಭಯಾನಕತೆಯನ್ನು ಜಗತ್ತಿಗೆ ಮುಂದಿಡುವುದೇ ಇದರ ಗುರಿ. ಅಮ್ಮ ಯಶ್ಯಾಳ ಧೈರ್ಯ ಮತ್ತು ಬದುಕುವಿಕೆ ಯುದ್ಧದಿಂದ ಧ್ವಂಸವಾದ ಜೀವನಗಳ ಮಧ್ಯೆಯೂ ಆಸೆಯನ್ನು ಕಾಪಾಡಿಕೊಂಡಿರುವ ಫಲಸ್ತೀನದ ಜನರ ಪ್ರತಿನಿಧಿಯಾಗಿದೆ. ಈ ಕಥೆಯ ಮೂಲಕ ಅವರ ದುಃಖಗಳನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ಅವರು ತೋರುವ ಅಸಾಧಾರಣ ಪ್ರತಿರೋಧವನ್ನು ಜಗತ್ತು ಅರಿಯಬೇಕೆಂದು ನಾವು ಬಯಸುತ್ತೇವೆ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.